Hello friends, Guthu ಚಾನಲ್ಗೆ ಸ್ವಾಗತ. ನಾನು ಇವತ್ತು ಹೋಟೆಲ್ ಸ್ಟೈಲಿನ ಪುದೀನಾ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ 1 kg ಕೋಳಿ ಇಟ್ಕೊಂಡಿದ್ದೇನೆ, ಚೆನ್ನಾಗಿ ತೊಳೆದು ಡ್ರೈ ಮಾಡಿಟ್ಕೊಂಡಿದ್ದೇನೆ. ಈಗ ರುಬ್ಲಿಕ್ಕೆ ಏನೇನು ಬೇಕು ಅಂತ ಸಾಮಾನು ತೋರಿಸ್ತೇನೆ. ರುಬ್ಲಿಕ್ಕೆ ಒಂದು 8 ಹಸಿಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಪೆಪ್ಪರ್, 2 ಪೀಸ್ ಚಕ್ಕೆ, ಒಂದು 4 ಪೀಸ್ ಲವಂಗ, 1 ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಕಲರಿಗೆ ತಕ್ಕಷ್ಟು ಸ್ವಲ್ಪ ಪಾಲಕ್, ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, 1 ಕಟ್ಟಷ್ಟು ಪುದೀನ ಸೊಪ್ಪು, ಅರ್ಧ ಸ್ಪೂನ್ ಜೀರಿಗೆ, 1 ಸ್ಪೂನ್ ಧನಿಯಾ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಕೊಂಡು ಬರೋಣ. ಸರ್ವಿಂಗ್ ಬೌಲ್ ತೊಗೊಂಡಿದ್ದೇನೆ ಮ್ಯಾರಿನೇಷನ್ ಮಾಡಲಿಕ್ಕೆ. ರುಬ್ಕೊಂಡ ಮಸಾಲೆ ಈಗ ಸಣ್ಣಕ್ಕೆ ಎಷ್ಟು ಕಮ್ಮಿ ನೀರು ಹಾಕಿ ಗಟ್ಟಿಗೆ ರುಬ್ತೀರಿ ಅಷ್ಟು ಒಳ್ಳೆಯದು, ಅಂದರೆ ಕೋಟಿಂಗ್ ಚೆನ್ನಾಗಿ ಹಿಡಿತದೆ. ಮತ್ತು 1 ಸ್ಪೂನ್ ಕಡಲೆ ಹಿಟ್ಟು, 1 ಸ್ಪೂನ್ ಕಾರ್ನ್ಫ್ಲೋರ್, 1 ಸ್ಪೂನ್ ಮೈದಾ, 1 ಸ್ಪೂನ್ ಅಕ್ಕಿ ಹಿಟ್ಟು, 1 ಮೊಟ್ಟೆ, ರುಚಿಗೆ ತಕ್ಕಷ್ಟು ಉಪ್ಪು. ನಿಮಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಯಾಕಂದರೆ ಪೆಪ್ಪರ್ ಸಹ ಯೂಸ್ ಮಾಡ್ತೀರಾ. ನಂದು ಖಾರ ಇರಲಿಲ್ಲ, ಹಾಗಾಗಿ ತುಂಬ ಮೆಣಸಿನ್ಕಾಯಿ ತಗೊಂಡೆ ರುಬ್ಬುವಾಗ. ಸ್ವಲ್ಪ ಅರಿಶಿನ, ಸ್ವಲ್ಪ ಕಸೂತಿ ಮೇಥಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ತೊಳೆದು ನೀರು ಇಂಗಿಸ್ಕೊಂಡಿರುವ ಚಿಕನ್ ಹಾಕ್ಕೊಳ್ಳಿ. ನಾನು ಚಿಕನನ್ನು ಆದಷ್ಟು ಚಿಕ್ಕ ಚಿಕ್ಕ ಪೀಸ್ ತೊಗೊಂಡಿದ್ದೇನೆ, ಯಾಕಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿತದೆ ಅಂತ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ ಚಿಕನನ್ನು. ಆ ಸರ್ವಿಂಗ್ ಬೌಲ್ ಚಿಕ್ಕದಾಯಿತು, ಹಾಗಾಗಿ ಬೇರೆ ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಈಗ ಒಂದು ಲಿಂಬೆಹಣ್ಣು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ ಚಿಕನನ್ನು. ಒಂದು ಲಿಂಬೆಹಣ್ಣು ಹಿಂಡ್ಕೊಳ್ತೇನೆ. ಇದನ್ನು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಕು. ಅಂದರೆ ಇಮಿಡಿಯೇಟ್ ಮಾಡ್ಬೋದು, ಆದರೆ ಅಷ್ಟು ಉಪ್ಪು ಖಾರ ಎಲ್ಲ ಮೇಲ್ಗಡೆ ಮಾತ್ರ ಇರ್ತದೆ ಕೋಟಿಂಗಲ್ಲಿ, ಒಳಗೆಲ್ಲ ಚಿಕನಲ್ಲಿ ಇರುವುದಿಲ್ಲ. ಸೊ ತಿನ್ನಲಿಕ್ಕೆ ಒಳ್ಳೆಯದಾಗಲ್ಲ. ಸೊ ಅರ್ಧ ಗಂಟೆ ಮಿನಿಮಮ್ ನೀವು ಚೆನ್ನಾಗಿ ನೆನೆಸಿಟ್ಕೊಳ್ಬೇಕು.
ತುಂಬ ರುಚಿಯಾಗಿರ್ತದೆ ಈ ಚಿಕನ್, ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಮಿಕ್ಸ್ ಮಾಡಿದ ನಂತರ ಕೆಲವರು ಹೇಳ್ತಾರೆ ನೀರೆಲ್ಲ ಬಿಡ್ತದೆ ಫ್ರಿಜ್ಜಲ್ಲಿ ಇಟ್ಟು ತೆಗೆಯುವಾಗ ಅಂತ. ಅದಕ್ಕೊಂದು ಟಿಪ್ಸ್ ಹೇಳ್ತೇನೆ ನೋಡಿ. ಈ ಥರ ಮೇಲ್ಗಡೆ 1 ಸ್ಪೂನ್ ಕಾರ್ನ್ಫ್ಲವರನ್ನು ಉದುರಿಸಿ ಮತ್ತು ಬಿಡಿ, ನೀರು ಎಳ್ಕೊಳ್ಳಲ್ಲ, ಎಂಥ ಸಹ ಇರಲ್ಲ, ಕೋಟಿಂಗ್ ಸಹ ತುಂಬ ಚೆನ್ನಾಗಿ ಉಳಿತದೆ. ಮೆರಿನೇಟ್ ಮಾಡಿ ಅರ್ಧ ಗಂಟೆ ಆಗಿತ್ತು ನೋಡಿ, ಸ್ವಲ್ಪ ಸಹ ನೀರು ಬಿಟ್ಟಿಲ್ಲ ಚಿಕನ್. ಯಾಕಂದರೆ ಮೇಲೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕಿ ಬಿಟ್ಟಿದ್ನಲ್ಲ, ಹಾಗಾಗಿ ನೀರು ಗೀರು ಏನು ಬಿಟ್ಟಲಿಲ್ಲ. ಈಗ ಫ್ರೈ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಒಂದು ಬಾಣಲೆಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ, ಆಲ್ಮೋಸ್ಟ್ ಕಾಯ್ತಾ ಬಂತು ಎಣ್ಣೆ. ಎಂಥ ಟಿಪ್ಸ್ ಅಂತ ಹೇಳಿದರೆ, ಈ ಯಾವುದೇ ಡೀಪ್ ಫ್ರೈ ಮಾಡುವಾಗ ನೀವು ಸ್ಲೋ ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಕಾಯಿಸಬೇಕು. ಇಲ್ಲಾಂದರೆ ಹೊರಗಡೆ ಕೋಟಿಂಗ್ ಮಾತ್ರ ಬೆಂದಿರುತ್ತೆ, ಒಳಗಡೆ ಚಿಕನ್ ಎಲ್ಲ ಹಸಿ ಹಸಿಯಾಗೇ ಇರ್ತದೆ. ಈಗ ಬನ್ನಿ ಫ್ರೈ ಮಾಡುವ ಚಿಕನನ್ನು. ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ಸ್ಟೌವನ್ನು ತುಂಬ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ. ಒಮ್ಮೆ ಮೆಲ್ಲನೆ ಒಂದೊಂದು ಚಿಕನ್ ಹಾಕಿ. ನೋಡಿ, ಫುಲ್ಲು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನನ್ನ ಮಗಳು ವೆಯ್ಟ್ ಮಾಡ್ತಾ ಇದ್ದಾಳೆ ತಿನ್ನಲಿಕ್ಕೆ. ನೋಡಿ ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ. ಮಧ್ಯ ಮಧ್ಯ ಮಗುಚ್ತಾ ಇದೆ, ಸ್ವಲ್ಪ ಸಹ ಕೋಟಿಂಗ್ ಸಹ ಬಿಟ್ಟಿಲ್ಲ. ನಾನು ಹೇಳಿದಾಗೆ ಮಾಡಿ ಹೋಮ್ ಮೇಡ್ ಕಬಾಬ್ ಹೋಟೆಲ್ ಸ್ಟೈಲಿನಲ್ಲಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಈ ಮಳೆಗಾಲದಂತೂ ಈ ವೆದರಿಗೆ ತುಂಬ ಚೆನ್ನಾಗಿರ್ತದೆ. ಮಕ್ಕಳು, ದೊಡ್ಡವರು, ವಯಸ್ಸಾದವರು ಎಲ್ಲರೂ ಇಷ್ಟಪಟ್ಟು ಇದನ್ನು ತಿಂತಾರೆ. ಡೀಪ್ ಫ್ರೈ ಮಾಡುವಾಗ ಮೀಡಿಯಮ್ ಅಥವಾ ಲೋ ಸಿಮ್ಮಲ್ಲೇ ಬೇಯಿಸಿ, ಇಲ್ಲಾಂದರೆ ಹೊರಗಡೆ ಕೋಟಿಂಗ್ ಮಾತ್ರ ಬೇಯ್ತದೆ, ಒಳಗಡೆದು ಮಾಂಸ ಎಲ್ಲ ಹಾಗೆ ಹಸಿ ಹಸಿಯಾಗಿರ್ತದೆ. ನೋಡಿ, ಆಲ್ಮೋಸ್ಟ್ ಫ್ರೈ ಆಯ್ತಿದು. ಜಸ್ಟ್ ಮೆಣಸಿನ್ಕಾಯಿ ಹಾಕಿದೆ ಗಾರ್ನಿಷಿಗೆ ಅಂತ. ಈಗ ಇದನ್ನು ಇಲ್ಲಿ ಪ್ಲೇಟಲ್ಲಿ ಟಿಶ್ಯೂ ಹಾಕಿಟ್ಟಿದ್ದೇನೆ, ಅದಕ್ಕೆ ಹಾಕ್ಕೊಳ್ತೇನೆ ಫ್ರೈ ಆದ ಚಿಕನ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕೋಟಿಂಗ್ ಸಹ ಸ್ವಲ್ಪ ಸಹ ಆಚೆ ಈಚೆ ಆಗಲಿಲ್ಲ. ಈಗ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಹೊರಗಡೆ ತುಂಬ ಮಳೆ ಬರ್ತಾ ಇದೆ. ಈ ವೆದರಿಗೆ ಬಿಸಿ ಬಿಸಿಯಾದ ಪುದೀನ ಕಬಾಬ್ ತುಂಬ ಒಳ್ಳೆ ಕಾಂಬಿನೇಷನ್. ನೋಡಿ ಫ್ರೆಂಡ್ಸ್, ಪುದೀನ ಕಬಾಬ್ ರೆಡಿಯಾಗಿದೆ. ನಾನು ತೋರಿಸಿದೆ ನಿಮಗೆ, ತುಂಬ ಮಳೆ ಸಹ ಬರ್ತಿದೆ. ಈ ಮಳೆಗೆ ಚಳಿಗಾಲಿಗೆ ಒಳ್ಳೆ ಕಾಂಬಿನೇಷನ್. ಸ್ಟಾರ್ಟರ್ ಸಹ ಹಾಗೆ ತಿನ್ಬೋದು. ನಮ್ಮದು ಬಾಯ್ಲ್ಡ್ ರೈಸ್ ಗಂಜಿ ಜೊತೆ ಸಹ ಒಳ್ಳೆ ಕಾಂಬಿನೇಷನ್. ಮತ್ತು ತಿಳಿ ಸಾರು ಅನ್ನ, ಟೊಮೆಟೊ ಸಾರು ಅನ್ನ ಜೊತೆ ಸಹ ತುಂಬ ಚೆನ್ನಾಗಿರ್ತದೆ. ಫ್ರೆಂಡ್ಸ್, ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಖಂಡಿತ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ನೆನೆಸ್ತೇನೆ. Thanks for watching Guthu channel. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಖಂಡಿತ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thanks for watching Guthu channel.
Very nice chicken. You make it?